ಪತ್ರಿಕಾ ಮಾಧ್ಯಮದ ಸಹೋದರ ಮಿತ್ರರನ್ನ, ಪ್ರಿಂಟ್ ಮೀಡಿಯಾದವರನ್ನ, ಟಿವಿ ಮೀಡಿಯಾದವರನ್ನ, ಅಥವಾ ಯೂಟ್ಯೂಬ್ ಇರ್ಬೋದು, ಎಲ್ಲ ಮೀಡಿಯಾದವರನ್ನ ಇವತ್ತು ಹಿರಣ್ಯಕೇಶಿ ಸಹಕಾರ ಸಕ್ಕರೆ ಕಾರ್ಖಾನೆ ಎಲ್ಲ ಆಡಳಿತ ಮಂಡಳಿ ಪರವಾಗಿ ಹಾರ್ದಿಕವಾಗಿರ್ತಕ್ಕಂಥ ಸ್ವಾಗತವನ್ನು ವಂದನೆ.
ಹಣಕಾಸಿನ ವ್ಯವಸ್ಥೆ ಮಾಡಬೇಕು, ಹಣಕಾಸಿನ ತೊಂದರೆ ಇದೆ ಅನ್ನೋ ಪ್ರಶ್ನೆ ಇದೆ. ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಅಪ್ರೋಚ್ ಮಾಡಿದ್ರು, ಅವರು ಕೂಡ ಸಹಾಯ ಮಾಡ್ತಾರೆ ಅಂತ ಹೇಳಿ ಎಲ್ಲರ ಮುಂದೆ ಹೇಳಿದ್ರು. ಆದರೆ ಇವತ್ತು ಅವ್ರಿಗೆ ಮತ್ತು ನಮ್ಮ ಎಲ್ಲ ಡೈರೆಕ್ಟರ್ ಹೊಂದಾಣಿಕೆ ಆಗಬೇಕು. ಹಲವಾರು ಕಾರಣಗಳ ವಿಶ್ಲೇಷಣೆ ಮಾಡುವ ಅವಶ್ಯಕತೆ ಇಲ್ಲ. ಅದು ನಿನ್ನೆ ಬಂದಿಂದ ಮೂರ್ನಾಲ್ಕು ಸಲ ನಾನು ಪ್ರಯತ್ನ ಮಾಡಿ ಈ ಎಲ್ಲ ಡೈರೆಕ್ಟರನ್ನ ಚೇರ್ಮನ್ ರವಿಶಂಕರ್ ಕರ್ಕೊಂಡು ಕೂಡ ಇವತ್ತು ನಾನು ಜೊಲ್ಲೆ ಅವ್ರಿಗೆ ಭೇಟಿ ಆದ. ಯಾಕಂದ್ರೆ ಅವರ ಬರ್ತಾ ಅಂತ ಹೇಳಿದ್ರು, ಅವ್ರ ಅನಾರೋಗ್ಯದ ಕಾರಣ ನಾವು ಬರ್ತೇವಪ್ಪ ಅಂತ ಹೇಳಿ ಮಾನವೀಯತೆ ದೃಷ್ಟಿ ಅವ್ರ ಕಡೆ ಹೋಗಿ ಅದಕ್ಕೆ ಫೈನಾನ್ಸ್ ಮಾಡಕ್ ಆಗೋಲ್ಲ ಅಂತಕೊಂಡು ಬಹಳ ಸ್ಪಷ್ಟವಾಗಿ ಅದಕ್ಕಿಂತ ಮುಂಚಿತವಾಗಿ ಎಲ್ಲರಿಂದ ಅದು ಬೇಡ ಬೇಡ, ನೀವು ಒಂದು ಮುಂದಾಳತ್ವ ವಹಿಸಬೇಕು. ರಮೇಶ್ ಕತ್ತಿಯಲ್ಲಿ ನೀವು ನಿಖಿಲ್ ಎರಡು ಕೂತ್ಕೊಂಡಿದ್ರು ಮುಂದಾಳತ್ವ ವಹಿಸಿ ನೀವೇ ಅದರಲ್ಲಿ ಬಂದು ಇಲ್ಲಿ ಎಂಟ್ರಿ ಹೊಡಿಬೇಕು ಅಂತಕೊಂಡು ನಮ್ಮ ಕಲ್ಲತ್ತಿ ಚೇರ್ಮನ್ ಆಗಲಿ, ವೈಸ್ ಚೇರ್ಮನ್ ಆಗಲಿ, ಹುಬ್ಬಳ್ಳಿ ಆಗಲಿ, ಶಿವನಾಯಕ ಕರೆದು ಸುಮಾರು ದಿವಸಗಳಿಂದ ಪ್ರಯತ್ನ ಅವ್ರ ಕೂಡ ಬೆನ್ನ ಹಾಕಿದ್ವಿ. ಇದೇ ಟೈಮ್ನಲ್ಲಿ ನಾವೆಲ್ಲರೂ ಕೂತ್ಕೊಂಡು ಸುಮಾರು 2-3 ಚರ್ಚೆ ಮಾಡಿದ್ವಿ. ರಮೇಶ್ ಯಾವುದೇ ಕಾರಣಕ್ಕ ನಮ್ಗೆಲ್ಲರಿಗೂ ಕೂಡ ಇದು ಇವತ್ತು ಹುಕ್ಕೇರಿ ತಾಲೂಕಾ ಸುತ್ತಮುತ್ತಲೆಲ್ಲ ಹಳ್ಳಿಗಳು ಈಗ ನಾವು ಬೆಳಿ ಬೆಳಿ ಹಂಗೆ ಹಾಕೊಂಡು ತಿರುಗಾಡಕತ್ತೀವಿ. ಅದು ಶುಗರ್ ಫ್ಯಾಕ್ಟ್ರಿ ಅಪ್ಪನ ನೇತೃತ್ವ ಆರ್ಥಿಕ ಪರಿಸ್ಥಿತಿ ಇರ್ಬೋದು, ರಾಜಕೀಯದಲ್ಲಿ ನಾವು ಬೆಳೆದ್ವಿ. ನಾ ಕೂಡ MLA ಆದ ಈ ಶುಗರ್ ಫ್ಯಾಕ್ಟ್ರಿ ಹೆಸರು. ಈಗ ರಮೇಶ್ ಕತ್ತಿ MP ಆದ್ರು ಅದ್ರ ಮೇಲೆ ಇವತ್ತು ಉಮೇಶ್ ಕತ್ತಿ ಅವರು ಕೂಡ ಇವತ್ತು MLA ಮಂತ್ರಿ ಆದ್ರು ಶುಗರ್ ಫ್ಯಾಕ್ಟ್ರಿ, ನಿಖಿಲ್ ಕತ್ತಿ ಆದ್ರೂ ಅದೇ. ಈ ಒಂದು ಕಾರಣದಿಂದ ಇದರ ಉಪಕಾರ ನಮ್ಮ ಎರಡೂ ಫ್ಯಾಕ್ಟ್ರಿಗಳಿಗೆ ಬಹಳ ಅದ. ಮತ್ತು ಜನರು, ರೈತರು ಕೂಡ ಇವತ್ತು ಸಾಮಾನ್ಯವಾಗಿ ಜನರು, ವಿಶೇಷವಾಗಿ ಎಲ್ಲಾ ಕಡೆ ಜನರು ಕೂಡ ಇವತ್ತು ನೀವು ಒಂದಾಗಿ ಹೋಗ್ಬೇಕು ಅನ್ನೋದು ಬಹಳಷ್ಟು ನಮಗೆ ಒತ್ತಡವನ್ನು ತಾಲೂಕಾ ಹಿತದೃಷ್ಟಿಯಿಂದ, ಈ ಸಂಸ್ಥೆ ಹಿತದ ದೃಷ್ಟಿಯಿಂದ, ಸಮಾಜ ಹಿತದ ದೃಷ್ಟಿಯಿಂದ ಅದಕ್ಕೆ ನಾವೆಲ್ಲರೂ ಒಂದಾಗಬೇಕು ಅನ್ನೋದಕ್ಕೋಸ್ಕರ ಕಡೆ 3-4 ದಿನದಿಂದ ಚರ್ಚೆ ಮಾತನಾಡಿ ಫೈನಲ್ ಆಗಿ ನಿಮ್ಮ ಅಧ್ಯಕ್ಷರಾಗಲಿ ಎಲ್ಲ ಡೈರೆಕ್ಟರ್ ಮೆಂಬರ್ಸ್ ಕೂಡ ಇವತ್ತು ಕುಂತು ಚರ್ಚೆ ಮಾಡಿ ಒಂದು ನಿರ್ಧಾರ. ನಾ ಬಹಳ ಸ್ಪಷ್ಟ ಹೇಳಿದೆ, ರಮೇಶ್ ಅವರು, ನಿಖಿಲ್ ಅವರು, ಇದರ ಹಿಂಸರಿ ಪ್ರಶ್ನೆ ಇಲ್ಲ.
ನಾವು ನೀವು ಕೂಡ ಮಾಡೋಣ, ಮುಂದಾಳತ್ತು ನೀವೇ ವಹಿಸ್ಬೇಕಂದ್ರೆ ನಾ ಮುಂದಾಳ, ನಾನು ಸ್ವತಃ ಬರ್ತೀನಿ ಕಾರ್ಖಾನೆಗೆ. ಇವತ್ತು 30 ವರ್ಷಗಳ ನಂತರ ಇವತ್ತ ಪ್ರಥಮವಾಗಿ ನಾನು ಕಾಲಿಟ್ಟು ಬರ್ತೀನಿ. ರೈತರಿಗೆ ವಿನಂತಿ ಮಾಡ್ಕೊಳ್ಳೋಣ, ವರ್ಕರ್ಸ್ ಕೈ ಮುಗಿದು ಕೇಳ್ಕೊಳ್ಳೋಣ, ಎಲ್ಲರಿಗೂ ಸಹಕಾರ ಬೇಕು. ಅದೇ ರೀತಿ ಮಾಧ್ಯಮದ ಎಲ್ಲ ಮಿತ್ರರ ಸಹಕಾರನೂ ಬೇಕು. ಎಲ್ಲರೂ ನಮ್ಮ ತಾಲೂಕದಾಗ ಅದೇ ರೀತಿ ಎಲ್ಲ ಡೈರೆಕ್ಟರ್ಸ್ ಒಮ್ಮಲೆ ಒಕ್ಕೂರಿಂದ ಕೂಡ ಇವತ್ತು ಹೇಳಿದರು, ಎಲ್ಲ ನೀವು ಎಫ್ಡಿ ಹೋಗೈತಿ, ನೀವು ಎಲ್ಲಾದ್ರೂ ನಿಮ್ಮ ನೇತೃತ್ವದಲ್ಲಿ ನಾವು ಮಾಡ್ತೇವೆ ಅಂತ ಹೇಳಿದ ನಿರ್ಧಾರಕ್ಕೆ ಬಂದು ನಿನ್ನೆ ಚೇರ್ಮನ್ರು ಎಲ್ಲ ಡೈರೆಕ್ಟರ್ಸ್ ಹೋಗಿ ನಿಮ್ಮ ಜೊಲ್ಲೆಯವ್ರಿಗೆ ಭೇಟಿಯಾಗಿ ಸಾಕ್ರಿ ನಿಮ್ಮದಲ್ಲಿಂದ ನಿಮ್ದೇನಿದ್ರು ನಾವು ಬಗೆಹರಿಸ್ತೀವಿ ಸರ್ ಅಂತ ಹೇಳಿ ಬಿಡುಗಡೆ ಹೊಂದಿ ಬಂದಾಗಿದೆ. ಪ್ರಕ್ರಿಯೆ ಇವತ್ತು ಸ್ಟಾರ್ಟ್ ಆಗಿದೆ. ಕೆಲವೇ ದಿವಸಗಳಲ್ಲಿ ಹಣಕಾಸಿನ ವ್ಯವಸ್ಥೆ ಕೂಡ ನಾವು ಮಾಡೋದು ಒಂದು ಚಿಂತನೆ ಮಾಡಿದೀವಿ, ಮಾಡ್ತೇವೆ, ಅದ್ರ ಬಗ್ಗೆ ಪ್ರಶ್ನೆನೇ ಇಲ್ಲ. ಕಾರ್ಖಾನೆ ಸಹಕಾರ ತತ್ವ ನಡ್ಕೊಂಡು ಹೋಗ್ಬೇಕು. ಯಾವುದೇ ಕಾರಣಕ್ಕೆ ಕುದುರೆ ಏನು ಮಾಡಕ್ಕೆ ಸಾಧ್ಯ ಇಲ್ಲ. ರೈತರ ಹಿತ ಕಾಪಾಡಬೇಕು, ಅದೇ ರೀತಿ ಕಾರ್ಮಿಕರ ಹಿತ. ಯಾಕಂದ್ರೆ ಯಾವಾಗಲೂ ಕೂಡ ಈ ಕಾರ್ಖಾನೆಯ ಕಾರ್ಮಿಕರು ಅವರು ಶ್ರಮಿಸಿದ ಫಲಾನೇ ಇವತ್ತು ಕಾರ್ಖಾನೆ ತಂದಿದೆ. ಅದಕ್ಕೆ ಇವತ್ತು ಎಲ್ಲರೂ ಕೂಡ ವಿಚಾರ ಮಾಡಿ ಇವತ್ತು ನಿರ್ಧಾರಕ್ಕೆ ಬಂದು ನಾವೆಲ್ಲರೂ ಕೂಡ ಇವತ್ತು ಒಂದಾಗಿ ಒಂದೇ ನೇತೃತ್ವದಲ್ಲಿ ಇನ್ನು ಮುಂದೆ ಈ ಕಾರ್ಖಾನೆ ಯಾವ ರೀತಿ ಅಭಿವೃದ್ಧಿ ಪಡಿಸ್ಬೇಕ ಅದನ್ನ ನಾವು ಮಾಡೇ ಮಾಡ್ತೀವಿ ಅಂತ ಕೂಡ ತಮ್ಮ ಕಡೆ ಹೇಳಿದ್ವಿ.
ಸರ್, ಹಣಕಾಸಿನ ಮುಗ್ಗಟ್ಟನ್ನು ಯಾವ ರೀತಿ ಸರಿದೂಗಿಸ್ತೀರಿ?
ಅದೆಲ್ಲ ಪಬ್ಲಿಕ್ ಕೇಳೋದಿಲ್ಲ, ಇದು ಸೀಕ್ರೆಟ್ ವಿಷಯ. ಹಣಕಾಸಿನ ಎಲ್ಲಿಂದ ತರ್ತೀರಿ, ಏನ್ ತರ್ತೀರಿ, ನಮಗೆ ಬಿಟ್ಟಿದ್ದು ಅವರೆಲ್ಲ ಮಾಡ್ತೇವೆ.
ಸರ್, ನಿರ್ದೇಶಕರು ಏನಾದರೂ ಷರತ್ತು ಹಾಕಿದಾರ ಸರ್ ತಮಗೆ?
ಯಾರು
ನಿರ್ದೇಶಕರು ಏನಾದರೂ ಷರತ್ತು ಹಾಕಿದಾರ ಸರ್ ತಮಗೆ?
ಯಾವುದೂ ಷರತ್ತು ಇಲ್ಲ. ಅವ್ರ ಪಾಪ ಅವ್ರು ಬೆನ್ನ ಹತ್ತಿ ಹೇಳಿ ಚೇರ್ಮನ್ ಕೂಡ ಬೆನ್ನ ಹತ್ತಿ ಅಂತ ಷರತ್ತು ಪ್ರಶ್ನೆ ಇಲ್ಲ.
ಅಲ್ಲ, ಷರತ್ ಹಾಕಾಕ ಹೊರಗಿನವರಿದ್ರೆ ಹಾಕ್ಬೋದು.
ಎಲ್ಲ ನಮ್ಮವ್ರ.
ಎಲ್ಲಾ ತಾಲೂಕಿನಾಗ ಹುಟ್ಟಿದೀವಿ, ತಾಲೂಕಿನಾಗ ಸಾವಿರದ ಯಾವ ಷರತ್ತು ಬರ್ತಿಲ್ಲ. ಸಂಸ್ಥಾ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ಬೇಕು. ಸಂಸ್ಥಾ ಚೆನ್ನಾಗಿ ನಡ್ಸ್ಕೊಂಡು ಹೋಗಿ ರೈತರ ಸೇವಾ, ರೈತರ ಹಿತ ಮತ್ತು ಕಾರ್ಮಿಕರ ಹಿತವನ್ನು ಕಾಪಾಡುವಂತ ಒಂದೇ ಒಂದು ಉದ್ದೇಶ ಕಾರ್ಯಕ್ರಮ ಇಟ್ಕೊಂಡು ಎಲ್ಲ ಹಿರಿಯ ಕಿರಿಯ ಆಡಳಿತ ಮಂಡಳಿ ಕೂಡಿ ಒಂದಾಗಿ ಕುಮಾರಣ್ಣ ನೇತೃತ್ವದಾಗ ಇದನ್ನ ಎಲ್ಲ ಕೂಡಿ, ನಾನು ಕುಮಾರಣ್ಣ ನೇತೃತ್ವದಾಗ ಎಲ್ಲ ಕೂಡಿ ನಡ್ಸ್ಕೊಂಡು ಹೋಗುವಂತ ಒಂದು ವಿಚಾರ ಮಾಡಿದ್ವಿ. ಅದಕ್ಕೆ ಬೇಕಾಗಿರ್ತಕ್ಕಂಥ ಆರ್ಥಿಕ ನೆರವು ಸಹಜವಾಗಿ ಬೇಕಾಗಿರ್ತಕ್ಕಂಥ ಸಂಗತಿ, ಅದನ್ನ ಯಾವ ಮೂಲಗಳಿಂದ ತರಬೇಕು ಅನ್ನುವಂಥ ಚಿಂತನೆ ಹಿರಿಯರಾಗಿರ್ತಕ್ಕಂಥ ಕುಮಾರಣ್ಣವರ ನೇತೃತ್ವದಲ್ಲಿ ಒಂದು ಚಿಂತನೆ ಮಾಡಿ ಅದನ್ನು ತಂದು ವ್ಯವಸ್ಥಿತವಾಗಿ ನಡೆಸೋದ್ರ ಮುಖಾಂತರ ರೈತರ ಮತ್ತು ಕಾರ್ಮಿಕರ ಅಥವಾ ಇದರ ಮೇಲೆ ಅವಲಂಬಿತರ ಎಲ್ರಿಗೂ ಅವ್ರನ್ನೆಲ್ಲ ಹಿತರಕ್ಷಣೆ ಮಾಡುವಂತ ಕೆಲಸ ಕಾರ್ಯವನ್ನ ಆಡಳಿತ ಮಂಡಳಿಯವರ ಜೊತೆಗೂಡಿ ನಮ್ಮ ಇಬ್ಬರು ಮಾರ್ಗದರ್ಶನರು ಎಲ್ಲರೂ ಕೂಡಿ ಮಾಡ್ತಾರೆ ಮಾತ್ರ ಹೇಳ್ತಾರೆ.
ರೈತರ ಭರವಸೆ ಇಡ್ಬೋದೇನ್ರಿ ಈಗ ಹೊಸ ಹೊಸ ಆಡಳಿತ ಮಂಡಳಿ?
ನಾ ಅದನ್ನೇ ಹೇಳಿದೆ, ನಾವಿಬ್ಬರೂ ಕೂಡಿಸಿ ವಿನಂತಿ ಮಾಡ್ತೀವಿ, ಕೈ ಮುಗಿದು ರೈತರು ಅಂತ ಕೇಳ್ತೀವಿ. ನಾವು ಪ್ರತಿ ಹಳ್ಳಿ ಹಳ್ಳಿಗೆ ಹೋಗ್ತೀವಿ, ಕಾರ್ಮಿಕರು ಕೂಡ ಚರ್ಚೆ ಮಾಡ್ತೀವಿ, ಯಾವ ಬಾಂಡ್ ಮಾಡಿದ್ರೆ ಅವರು ಕೂಡ ಚರ್ಚೆ ಮಾಡ್ತೀವಿ. ಕಾರ್ಖಾನೆ ಇಂಥ ಒಂದು ಸಂದಿಗ್ಧ ಪರಿಸ್ಥಿತಿ, ಇದಕ್ಕೆ ಸಹಾಯ ಸಹಕಾರ ಬೇಕು. ಅದು ನಮ್ಗೆಲ್ಲರಿಗೂ ಗೊತ್ತೈತಿ. ರೈತರು ಕೂಡ ಇವತ್ತು ನನಗೆ ಬಹಳ ಫೋನ್ಗಳು ಬರಾಕ ಏನು ಇಲ್ಲ ರೀ, ಏನೋ ಕಾಳಜಿ ಮಾಡಬೇಡ್ರಿ, ನಮ್ಮ ಕಬ್ಬ ಹೇಳಿದ್ರು ಶುಗರ್ ಕೇನ್ ಏನು ಇವತ್ತು ಇಲ್ಲ, ನಮ್ಮ ಏರಿಯಾದಲ್ಲಿ ಇದ್ದಂಥ ಕಬ್ಬನ್ನು ಕಬ್ಬನ್ನು ನಮ್ಮ ಗ್ರೂಪ್ ಒಂದು ಗುರಿ ಐತಿ, 10 ಲಕ್ಷ ಟನ್ ದಾಟ್ಬೇಕಂತ ದಾಟೇ ದಾಟ್ತೇವೆ ಅಂತ ನಿಮ್ಗೆ ಅರ್ಥ.
ಸರ್, ಈಗ ಸಂಚಾಲಕ ಮಂಡಳಿಯವರು ಅಣ್ಣವ್ರ ಸಾವುಕಾರನ ಯಾಕೆ ಬಿಟ್ಟು ಹೋದ್ರು? ಅವಾಗ ಇವ್ರಿಗೆ ಇದ್ರ ಬಗ್ಗೆ ಕಾರ್ಖಾನೆ ಬಗ್ಗೆ
ಈಗ
तुम्हाला कंटाळून गेले म्हणून सांगितलं त्यांनी. तुमचं काय म्हणजे व्यवस्थित कारखाना चालवला नाही सर तुम्ही, त्याच्यासाठी आम्ही जल्लेंचा हात धरला असं त्यांनी सांगितलंय सर आम्हाला.
ಹಿಂದಿನ ಯಾವುದೋ ಚರ್ಚೆ ಮಾಡೋದು ಅವಶ್ಯಕತೆ ಇಲ್ಲ.
ಈಗ ಮತ್ತೊಮ್ಮೆ ಯೂಟರ್ನ್ ಹೊಡೆಯುತ್ತೆ
ಯಾವ ತೊಂದರೆ ಇಲ್ಲ, ಯಾವ್ದು ಸ್ಟೇಟ್ ಬಿಡ್ತೀವಿ, ರೈತರು ತಪ್ಪುಗಳಾಗ್ಯಾವ ಒಪ್ಪಿದ್ದೆವು. ಅದು ಸಿದ್ಧ ತಿದ್ದುಪಡಿ ಮಾಡ್ಕೊಂಡು ಇವತ್ತೆಲ್ಲಾ ಡೈರೆಕ್ಟರು ಕೂಡ್ಕೊಂಡು ವಿಶ್ವಾಸ ಈ ಕಾರ್ಖಾನೆ
ಸರ್, ಮುಂದೆ 2 ವರ್ಷ ಆದ ನಂತರ ನಾವ ಡೈರೆಕ್ಟ್ ಆಗ್ಬೇಕಂತ ಏನಾದ್ರು ಷರತ್ತು ಏನಾದ್ರು ಹಾಕಿದಾರ ಸರ್?
ಏನೂ ಮಾತಾಡಿಲ್ಲ ಪಾಪ ಅವ್ರು. ಕಾರ್ಖಾನೆ ನಡೆದ್ರೆ ಸಾಕೈತಿ.
ಅಧ್ಯಕ್ಷರೇ, ಜಲ್ಲೆ ಅವ್ರ ಸಂಗತಿ ಬಿಟ್ಟು ಮತ್ತೆ ಕತ್ತಿಯವ್ರ ಬರಕ್ ಮತ್ತೇನು ರೀಸನ್ ಏನ್ ಮಾಡ್ತಾರೆ?
ನೋಡಿ, ಈಗ ಡಿಟೇಲ್ ಆಗಿ ಕೂಡ ಇವತ್ತು ಚರ್ಚೆ ಮಾಡುವ ಅವಶ್ಯಕತೆ ಇಲ್ಲ. ಭಿನ್ನಾಭಿಪ್ರಾಯ ಜೊತೆ ನಮ್ಮ ಚೇರ್ಮನ್ ಬಂದಿದಾರ.
ಎಲ್ಲರೂ ಎಷ್ಟು
100.
ಸರ್, ಇದು ಒಗ್ಗಟ್ಟು ವಿದ್ಯುತ್ ಸಹಕಾರಿ ಸಂಘ ಚುನಾವಣೆಯಲ್ಲಿ ವಿರುದ್ಧ ಸರ್?
ಅದಿಲ್ಲ, ಬಂದಿಲ್ಲ.
ಅದು ಇದಕ್ಕೆ ಅದಕ್ಕೆ ಏನು ಸಂಬಂಧ ಇಲ್ಲ. ಅದು ಬಂದಾಗ
ಸರ್, ಹಿಂದಿಂದು ಹೇಳ್ಬೇಡ, ಮುಂದಿಂದ್ರೆ ಹೇಳ್ಬೇಕು.